ಅಬ್ಬಾ ಎಲ್ಲಾರ್ಗು ನಮಸ್ಕಾರಿಪ್ಪ. ಹೆಂಗಿದ್ದೀರಿ? ಆಹಾ, ಇಷ್ಟು ದಿನ ಬರೀ ನೀರ ಕರೆಂಟ್ ಇದ್ದಂತ ಮಾಡಿದ್ಯಾ, ಇಷ್ಟು ದಿನ ಬರೀ ನೀರ ಕರೆಂಟ್ ಇದ್ದಂತ ಮಾಡಿದ್ಯಾ. ತೆಲಗಿಗೆ ಬಂದ್ಮೇಲೆ ಗೊತ್ತಾತಿರ್ಪ, ತೆಲಗಿ ಮಂದಿ ಮೈಯಾಗ ಪವರ್ಫುಲ್ ಕರೆಂಟ್ ಐತಿ. ಆಹಾ, ನೋಡಿ ಎಷ್ಟು ಚಲೋ ಕಾರ್ಯಕ್ರಮ ಮಾಡ್ತೀರಿ. ನಮ್ಮ ಕಡೆ ಈ ತರದ ಜಾತ್ರೆ, ಜಯಂತಿ, ಮದ್ವಿ ಮುದ್ವಿ ಅಂದ ತಕ್ಷಣ ಹೊರಗಿದ್ರ ಬಂದವ್ರಿಗೆ ಒಂದಿತ್ತು ಒಂದಿಲ್ಲ ಯಪ್ಪ ಎನ್ನ ತಕ್ಷಣ ಅಕ್ಕಿ ಕಾಳು ಹೋಗದ್ ಹೋಗ್ಬಿಡ್ತಾವು. ಇನ್ನ ಮಂದಿ ಮಕ್ಕಳು ಹಂಗಲ್ಲ, ಮಕ್ಕಳ ಮದ್ವಿಗೆ ಬರ್ದವು, ಹುಡುಕಿಯಾಡಿ ಜಗಳ ತೆಗಿಯಕ್ ಬರ್ತಾವು. ನೋಡ್, ತಮ್ಮನ ಮನೆಗೆ ಹೋದ್ರೆ ಸೀರಿ ತಂದಾನೆ, ಸೀರೆ ಅದ ಚಾಸು ಸರ್ಪಕ್ಕೆ ತಗೊಂಡಿಲ್ಲ ಯವ್ವ ಕ್ಯಾಗೇತಿ ಮಾಡ್ದೆ ಒನಗೆ ಹೋಗುತ್ತೆ ಹೌಗ ಕೃತ್ಯ ಮನಕತ್ ಹೂ ಕರ್ತೆ ಉಕ್ಕೈತಂದ್ರೆ ಬಟಾಕೈತ ಭಾಬಾ ಖರಾಬ್ ಇದೆ ಮನಕತ್ ಭಾರ ಬಟಾಕೋ ಏಕ ಏಕ ನಲ್ಲ ದೋ ದೋ ಢಲ್ಯ ಕಲಾಕ್ ಬಿದ್ದಂತ ಬಿಡ್ತಾರ ನೋಡ್ರಿ. ಕಾರ್ಯಕ್ರಮ ಅಂದ್ರೆ ಹೆಂಗಿರ್ಬೇಕ, ಜಾತ್ರೆ ಅಂದ್ರೆ ಹೆಂಗಿರ್ಬೇಕ, ತೆಲಗಿದಾಗ ಮಾಡಕ್ ಗೊತ್ತ ನೋಡ್ರಪ್ಪ, ಹಲ್ಗೆ ಹೊಡೆಯಂಗ ಹಂಗಿರ್ಬೇಕ. ಬರ್ಲಿ ಚಪ್ಪಾಳೆ ಗಿಚ್ಚುಗಳೇ.
ಧನ್ಯವಾದಗಳು. ಈಗ ಅದೇ ತರನೇ ನಮ್ಮನ್ನೆಲ್ಲ ಆಗಲಿ ಮೂವತ್ತರಿಂದ ಮೂವತ್ತೈದು ವರ್ಷ ಆದರೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲೂ ಪ್ರತಿಯೊಂದು ಆಟೋದಲ್ಲೂ ಜೀವಂತವಾಗಿರುವಂತಹ ಆಟೋ ಡ್ರೈವರ್ಗಳ ಆರಾಧ್ಯ ದೇವ ಅದಾವೇ ಕರ್ನಾಟಕ ಕರ್ನಾಟಕ ಶಂಕರಣ್ಣ ಅವರು ಚೇಂಜ್ ಆಗ್ಬೋದ್ರ ಹಿಂದ್ಗಡೆ ನಮ್ಮ ಶಂಕರಣ್ಣ ಅವರು ಬಂದಿದ್ರ ಏನ್ ಮಾತಾಡ್ತಾ ಇದ್ರು? ಶಂಕರ್ ನಾಗ್ ಅವರ ಒಂದು ಧ್ವನಿ ಪ್ರಯತ್ನ. ಶಂಕರ್ ನಾಗ್ ಅದು ಆಫೇ ಮಾಡಿ ಪರವಾಗಿಲ್ಲ. ಶಂಕರಣ್ಣ ಸರ್ ಏನ್ ಹೇಳ್ತೀರಿ? ಬಂಧುಗಳೇ, ಇವತ್ತು ಒಂದೇ ಒಂದು ಚಿತ್ರದ ಒಂದೇ ಒಂದು ಸಂಭಾಷಣೆ ಹೇಳ್ತೀನಿ ಸ್ವಾಮಿ. ಅದೇನಪ್ಪಾ ಅಂದ್ರೆ, ಮಿಸ್ಟರ್ ಧನರಾಜ್, ನಿನ್ನ ತ್ವರಿತವಾದ ಇನ್ಫ್ಲೂಯೆನ್ಸ್ ಇಂದ ನಾನೆಷ್ಟೇ ಸಲ ತುಳ ಪ್ರಯತ್ನ ಪಟ್ಟರು ನಾ ಮತ್ತೆ ನಾ ಮತ್ತೆ ಫಿನಿಸ್ತನ ಎದ್ದು ಬರ್ತಾನೆ ಇರ್ತೀನಿ ಅಂತ ಹೇಳ್ತಾ, ಬಂಧುಗಳೇ, ಈ ಶಂಕರ್ನಾಗ್ ಇನ್ನೊಂದು ಜನ್ಮ ಅಂತ ಇದ್ರೆ, ಮತ್ತೊಂದು ಜೀವನ ಅಂತ ಇದ್ರೆ ಮತ್ತೆ ಈ ಶಂಕರ್ನಾಗ್ ಜನಿಸ್ಬಾರದು. ಇದೇ ಗಂಡು ಮೆಟ್ಟಿದ ನಾಡು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಪುಣ್ಯದ ಸ್ಥಳ, ಪುಣ್ಯದ ಭೂಮಿ, ಸುಕ್ಷೇತ್ರ ಇದೇ ತೆಲುಗಿಲಿ ಅಂತ ಹೇಳ್ತಾ ನಮಸ್ಕಾರ.
ನಮ್ಮೆಲ್ಲರ.